ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Poornima Pramila. ಮಳೆಗೆ ಚಳಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ವ? ನಾನಿವತ್ತು ಸೂಪರಾಗಿರುವ ತುಕಡಿ ಮಾಡಿದ್ದೀನಿ. ತುಂಬ ಕ್ರಿಸ್ಪಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಮಿಕ್ಸಿಯಲ್ಲಿ ಹಾಕಿ ಅದರ ರಸ ತೆಗೆದಿಡ್ತೀನಿ. ಒಂದು ಪಾತ್ರೆಗೆ ಅರ್ಧ ಕಪ್ ಹುರಿಕಡಲೆಯನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಹಾಕ್ತೀನಿ. ಮೂರು ಗ್ಲಾಸ್ ಗೋಧಿ ಹಿಟ್ಟನ್ನು ಹಾಕ್ತೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಚಿಲ್ಲಿ ಪೌಡರ್, ಒಂದು ಚಮಚ ಸಕ್ಕರೆಯನ್ನು ಹಾಕ್ತೀನಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ. ಬಿಸಿ ಎಣ್ಣೆಯನ್ನು ಸ್ವಲ್ಪ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ರೆಡಿ ಮಾಡಿಟ್ಟಿದ್ದ ತೆಂಗಿನಕಾಯಿ ಹಾಲನ್ನು ಹಾಕ್ತೀನಿ. ಇದಕ್ಕೆ ನೀರಲ್ಲಿ ಹಾಕಿಲ್ಲ, ಬರೀ ತೆಂಗಿನಕಾಯಿ ಹಾಲನ್ನೇ ಹಾಕಿದ್ದೀನಿ. ಹಿಟ್ಟು ತುಂಬ ಗಟ್ಟಿ ಆಗಬಾರ್ದು, ತೆಳ್ಳನೂ ಆಗಬಾರ್ದು, ಹದವಾಗಿ ಕಲಸ್ಕೊಳ್ತೀನಿ. ಇದೀಗ ಸರಿಯಾಗಿದೆ. ಇದನ್ನು ಈ ಥರ ಲಟ್ಟಿಸಿ ಸಣ್ಣ ಸಣ್ಣಾಗಿ ಕಟ್ ಮಾಡೋಣ. ಈಗ ಇದನ್ನು ಎಣ್ಣೆಗೆ ಹಾಕ್ತೀನಿ. ತುಕಡಿ ಚೆನ್ನಾಗಿ ಉಬ್ಬಿ ಬಂದಿದೆ, ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಎಣ್ಣೆಯಲ್ಲಿ ಕರಿದು ತೆಗೆಯೋಣ. ತುಕಡಿ ಈ ಥರ ಉಬ್ಬಿ ಬರಬೇಕು. ಕ್ರಿಸ್ಪಿಯಾಗಿರುವ ಟೇಸ್ಟಿಯಾಗಿರುವ ತುಕಡಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.